ಎಲ್ಲರಿಗೂ ನಮಸ್ಕಾರ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ರೀತಿಯಾದ ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋಸ್ನ ಮಾಡ್ತಾಯಿಲ್ಲ. ಅದ್ರ ಬದಲಾಗಿ ನಾನು ಒಂದು ಬ್ಯೂಟಿಫುಲ್ ಪ್ಲೇಸ್ನ ತೋರಿಸೋಣ ಅಂಥೇಳಿ ವಿಡಿಯೋ ಮಾಡಿದ್ದೀನಿ. ಈ ಪ್ಲೇಸಿಗೆ ಹೋಗಿದ್ದೆ, ತುಂಬಾ ಇಷ್ಟ ಆಯಿತು ನನಗಂತೂ. ತುಂಬಾ ಚೆನ್ನಾಗಿದೆ ಈ ಪ್ಲೇಸು, ತುಂಬ ಕಾಮಾಗಿದೆ. ಆರಾಮಾಗಿ ಒಂದು ಡೇನ ಸ್ಪೆಂಡ್ ಮಾಡ್ಕೊಂಬರ್ತೀನಿ ಅಂದರೆ ಈ ಪ್ಲೇಸ್ಗೆ ಹೋಗಿ ತುಂಬಾ ಚೆನ್ನಾಗಿರುತ್ತೆ. ಈ ಪ್ಲೇಸ್ ಇದು ಲೊಕೇಟ್ ಆಗಿರೋದು ಬನ್ನೂರು ಹತ್ತತ್ರ. ಶ್ರೀರಂಗಪಟ್ಟಣದಿಂದ ಇಲ್ಲಿಗೆ ಬರಬೇಕಂದ್ರೆ 32 ಕಿಲೋಮೀಟರ್ಸ್ ಆಗುತ್ತೆ. ಇದು ಕೇಶವ ದೇವಸ್ಥಾನ ಅಂತೇಳಿ ಇದ್ರ ಪ್ಲೇಸ್ ನೇಮ್ ಬಂದು. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಹಾಗೆ ಇದು ಪೂರ್ತಿ ಕೆತ್ತನೆ ಆಗಿರೋದು ಬರೀ ಕಲ್ಲಿಂದ ಮಾತ್ರ. ತುಂಬಾ ಅದ್ಭುತವಾಗಿದೆ. ನೀವು ಒಂದಿನ ಇಲ್ಲಿಗೆ ಬಂದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗಿ. ಎಲ್ಲ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಒಂದು ಸೆಕೆಂಡ್ ನಿಮಗೆ ಅದನ್ನ ನೋಡಿದ ತಕ್ಷಣ ಹಳೆಬೀಡೇ ನೆನಪಾಗತ್ತೆ, ಆ ರೀತಿ ಕೆತ್ತನೆ ಇದೆ. ಆದರೆ ಇಲ್ಲಿ ಈಗ ಇದಕ್ಕೆ ಯಾವುದೇ ರೀತಿ ಪೂಜೆ ನಡೀತಾ ಇಲ್ಲ. ಕಾರಣ ಏನು ಅಂತ ನಾನು ಕೇಳಿದಾಗ, ಹಿಂದೂ ಮುಸ್ಲಿಂ ಗಲಾಟೆಲಿ ಈ ದೇವಸ್ಥಾನನೆಲ್ಲ ವಿಘ್ನ ಮಾಡಿದ್ದಾರೆ, ಅಲ್ಲಿರೋ ಎಷ್ಟೋ ಶಿಲೆಗಳನ್ನೆಲ್ಲ ಭಿನ್ನ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಈಗ ಇಲ್ಲಿ ಯಾವುದೇ ರೀತಿ ಪೂಜೆ ಏನೂ ನಡೀತಾ ಇಲ್ಲ. ಬಟ್ ತುಂಬಾ ಚೆನ್ನಾಗಿದೆ. ಫೋಟೋ ಶೂಟ್ಸ್ಗೆಲ್ಲ, ಕಪಲ್ ಫೋಟೋಶೂಟ್ಸ್ ಆಗ್ಬೋದು ಅಥವಾ ಟ್ರೆಡಿಷ್ನಲ್ ಆಗಿ ಫೋಟೋಶೂಟ್ ಮಾಡಿಸ್ತೀನಿ ಅಂದರೆ ಇಲ್ಲಿಗೆ ಬರ್ಬೋದು. ತುಂಬಾ ಹತ್ತಿರ ಇದೆ ಹಾಗೂ ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಪ್ರತಿಯೊಂದು ಕಲ್ಲೂ. ಇದೇ ಆ ದೇವಸ್ಥಾನದಲ್ಲಿರೋ ದೇವರು, ಬಟ್ ಇದಕ್ಕೆ ಪೂಜೆ ನಡೀತಾ ಇಲ್ಲ. ಇಲ್ಲಿ ಯಾವುದೇ ರೀತಿ ಫುಡ್ಗೆ ಅಂತ ಶಾಪ್ಗಳು ಯಾವುದೂ ಇಟ್ಟಿಲ್ಲ ಅಷ್ಟೊಂದು, ಒಂದು ಎರಡು ಮೂರೇನೋ ಇದೆ ಅಷ್ಟೇ. ಅದ್ರ ಜೊತೆಗೆ ಇಲ್ಲಿ
ಬಟ್ಟೆಗಳಿದೆ, ಹಾಗೆ ಹ್ಯಾಂಡ್ ಬ್ಯಾಗ್ಸ್ಗಳಿದೆ. ತುಂಬಾ ಚೆನ್ನಾಗಿರೋ ಕ್ಲಾತ್ಸು ಆ್ಯಂಡ್ ಹ್ಯಾಂಡ್ ಬ್ಯಾಗ್ಸ್ ಇದೆ. ಅದನ್ನು ಪರ್ಚೇಸ್ ಮಾಡ್ಬೋದು ನೀವು. ಅದೆಲ್ಲ ತುಂಬಾ ಚೆನ್ನಾಗಿದೆ.
ಅದು ಬಿಟ್ಟರೆ ಇದು ಫೋಟೋಶೂಟ್ಗಂತೂ ತುಂಬಾ ಚೆನ್ನಾಗಿದೆ. ಆಗಲೇ ಹೇಳ್ದಂಗೆ ಎಷ್ಟೊಂದು ಜನ ಫೋಟೋಶೂಟ್ ಮಾಡಿಸ್ಕೋತಾ ಇದ್ರು ನಾನು ಹೋಗಿದ್ದ ಟೈಮಲ್ಲಿ. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ಒಂದು ಸಲ ನೋಡಿದ್ದೆ, ಹಾಗಾಗಿ ಹೋಗೋಣ ಒಂದು ಸಲ ಇಲ್ಲಿಗೆ, ತುಂಬಾ ಹತ್ರನೇ ಇತ್ತು ನಮ್ಮೂರಿಗೆ, ಹಾಗಾಗಿ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ನಾನು ಈ ಹ್ಯಾಂಡ್ ಬ್ಯಾಗ್ನ ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. 250 one per piece. ಅಲ್ಲಿ ಜಾಸ್ತಿ ಹೇಳ್ತಾರೆ, ಸ್ವಲ್ಪ ಬಾರ್ಗ್ಯೂ ಮಾಡಿ ತೊಗೊಂಡೆ ನಾನು.
ಇದು ನಿನ್ನೆ ನಮ್ಮ ಶ್ರೀರಂಗಪಟ್ಟಣದಲ್ಲಿ ನಡೆದ ರಥಸಪ್ತಮಿ ಜಾತ್ರೆ ತುಂಬಾ ಚೆನ್ನಾಗಿತ್ತು, ತುಂಬ ಅದ್ಭುತವಾಗಿತ್ತು ನೋಡೋದಕ್ಕೆ. ಇದು ಕೆಲವು ಜಾತ್ರೆ ಮಾಡಿದ್ರು ನಮ್ಮ ಶ್ರೀರಂಗಪಟ್ಟಣದಲ್ಲಿ ಪ್ರತಿಯೊಂದನ್ನು ಕೂಡ ತುಂಬ ಅದ್ಭುತವಾಗಿ ಮಾಡ್ತಾರೆ, ಹಾಗೆ ಸಖತ್ತಾಗಿ ಮಾಡ್ತಾರೆ. ನೋಡೋದಕ್ಕಂತೂ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಜಾತ್ರೆ. ಬೆಳಗ್ಗೆ ಒಂದು ಸಲ ಮತ್ತು ಸಾಯಂಕಾಲ ಒಂದು ಸಲ ತೇರು ಎಳೀತಾರೆ. ತೇರು ಎಳೆಯೋ ಟೈಮಲ್ಲಿ ಈ ರೀತಿ ಬಾಳೆಹಣ್ಣು ಒಡೆಯೋದು ಎಷ್ಟೊಂದು ತೇರು ಜಾತ್ರೆಗಳಲ್ಲಿ ಈ ರೀತಿ ಮಾಡ್ತಾರೆ. ಬಟ್ ಒಡೆಯೋ ಟೈಮಲ್ಲಿ ಮಿಸ್ಸಾಗಿ ಅಕ್ಕಪಕ್ಕದವ್ರಿಗೆ ಬಿದ್ದರಂತೂ ಅವ್ರಿಗಂತೂ ನರಕ ಗುರು, ಅಷ್ಟು ನೋವಾಗುತ್ತೆ ಆ ಬಾಳೆಹಣ್ಣು ಅವ್ರು ತೂದು ಎಸೆದ್ರೆ. ಹಾಗಾಗಿ ಎಷ್ಟೊಂದು ಜನ ಹೆದ್ರುತ್ತಾರೆ ಹೋಗೋದಕ್ಕೆ ಈ ತೇರು ಎಳೆಯೋ ಟೈಮಲ್ಲಿ. ಬಟ್ ಸಾಯಂಕಾಲ ಹೀಗೆ ತೇರು ನಿಲ್ಲಿಸಿರ್ತಾರೆ, ಆ ಟೈಮಲ್ಲಿ ನಾವು ಪ್ರತಿಯೊಬ್ಬರೂ ಸಾಯಂಕಾಲ ಟೈಮಲ್ಲಿ ಬಂದು, ಸಾಯಂಕಾಲ ಟೈಮಲ್ಲಿ ಲೈಟೆಲ್ಲ ಹಾಕಿರ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ ಟೈಮಲ್ಲಿ ಬಂದು ಬಾಳೆಹಣ್ಣು ಒಡೆದು ದೇವ್ರಿಗೆಲ್ಲ ಕೈ ಮುಗಿದು ಹೋಗ್ತೀವಿ. ದೇವಸ್ಥಾನದೊಳಗಂತೂ ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಹಾಗಾಗಿ ಈಚೆ ಜಾತ್ರೆನೆಲ್ಲ ನೋಡಿಕೊಂಡು ಹೊರಟು ಬರ್ತೀವಿ. ತುಂಬಾ ಚೆನ್ನಾಗಿ ಮಾಡಿದರು ಈ ಸಲ ಕೂಡ. ಈ ಸಲ ಕಾಲೇಜ್ ಇಲ್ಲದೇ ಇರೋ ಕಾರಣ ನಾನು ಹೋಗಿದ್ದೆ. ದೇವ್ರಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನೀವಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಫುಲ್ ವೀಡಿಯೋಸ್ ಹಾಕ್ತೀನಿ, ನೋಡ್ಕೊಂಬನ್ನಿ ಹೇಗಿದೆ, ಹೇಗೆ ನಡೀತು ರಥಸಪ್ತಮಿ ಜಾತ್ರೆ ಅಂತ. ಹೇಗಿತ್ತು ಅಂತ ನೋಡ್ಕೊಬಂದ್ರಲ್ಲ, ನಾನು ಜಾತ್ರೆಯಲ್ಲಿ ನಿನ್ನೆ ಇದನ್ನು ಮಾತ್ರ ತೊಗೊಂಡು ಬಂದೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್. ನನಗೀಗೆ ಸಪೋರ್ಟ್ ಮಾಡ್ತಾಯಿರಿ.